ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ನಮ್ಮ ವರ್ಕ್ ಲೊಕೇಶನ್ ಇದ್ದಿದ್ದು ನಮ್ಮ ಮಾಲೂರಲ್ಲಿ. ನಾವು ನಮ್ಮ ವರ್ಕ್ ಲೊಕೇಶನ್ ಹತ್ರ ಹೋಗಿದ ತಕ್ಷಣ ನಮ್ಮ ಭಟ್ರು ಸಲಾಡ್ಗಳನ್ನ ರೆಡಿ ಮಾಡಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಫ್ರೆಂಡ್ಸು ನೀಟಾಗಿ ಸಲಾಡ್ನ ರೆಡಿ ಮಾಡ್ತಾಯಿದ್ರೆ, ಈ ಕಡೆ ನಮ್ಮ ಮಿನಿ ಭಟ್ರಾದಂಥ ಮುನಿಯಪ್ಪಣ್ಣವರು ಕಬಾಬ್ನ ಕಲಸಿಕ್ತಾಯಿದ್ರು. ಕಬಾಬ್ನ ಯಾವಾಗಲೂ ಎರಡರಿಂದ ಮೂರು ಅವರ್ ಬೇಗನೆ ಕಲಸಿಕ್ಕಿದ್ರೆ ಲಾಸ್ಟಲ್ಲಿ ಟೇಸ್ಟು ಸೂಪರಾಗಿ ಬರ್ತಾಯಿದೆ ಅಂತ ನಮ್ಮ ಮಿನಿ ಭಟ್ರಾದಂಥ ಮುನಿಯಪ್ಪಣ್ಣವರು ಹೇಳ್ತಾಯಿದ್ರು. ಇನ್ನು ಈ ಕಡೆ ನಮ್ಮ ಇಡ್ಕುಕ್ಕು ಮಟನ್ ಸಾರು ಮತ್ತು ಬೋಟಿನ ಪ್ರಿಪೇರ್ ಮಾಡ್ತಾಯಿದ್ರು. ನಿಮ್ಗೆ ಯಾರಿಗಾದ್ರೂ ಬೋಟಿ ಇಷ್ಟ ಆದರೆ ಕಾಮೆಂಟ್ ಬಾಕ್ಸಲ್ಲಿ ಒಂದು ಕಾಮೆಂಟ್ ಹಾಕ್ಬಿಡಿ. ನಾನ್ ವೆಜ್ ಊಟಕ್ಕೆ ಮೈನಾಗಿರ್ಬೇಕಾಗಿರೋದೇ ಮುದ್ದೆ. ಮುದ್ದೆನ ನಮ್ಮ ಭಟ್ರು ಲಾಸ್ಟಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರು ಅಂತ ಏನು ಹೇಳ್ಬೋದು ಗಾಯ್ಸ್. ಅಂದಂಗೆ ಇವತ್ತು ನಾವು ಮುನ್ನೂರು ಜನಕ್ಕಾದಷ್ಟು ನಾನ್ ವೆಜ್ ಊಟನೂ ಪ್ರಿಪೇರ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ಗಾಯ್ಸ್. ಅಂದಂಗೆ ಇವತ್ತು ನಾವು ಏನೇನಪ್ಪ ಮಾಡಿದ್ದೀವಿ ಅಂದರೆ ಅಕ್ಕಿ ಪಾಯಸ, ಕಬಾಬು, ಚಿಕನ್ ಫ್ರೈ, ಮಟನ್ ಸಾಂಬಾರು, ಬೋಟಿ ಫ್ರೈ, ಮೊಟ್ಟೆ, ಅನ್ನ, ರಸಮ್ ಮತ್ತು ವೆಜ್ಜೋರು ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಭಟ್ರು ಪಲಾವ್ನೂ ಮೊಸರು ಬಜ್ಜಿನೂ ಇವತ್ತು ನಾವು ಪ್ರಿಪೇರ್ ಮಾಡಿದ್ದೀವಿ ಅಂತ ಹೇಳ್ಬೋದು ಗಾಯ್ಸ್. ಇವತ್ತಿನ ನಾನ್ ವೆಜ್ ಕ್ಯಾಟ್ರಿಂಗ್ ಮಾಡಿದ್ದು ಯೋಗಿ ಕ್ಯಾಟ್ರಿಂಗ್ ಅವರು. ಇವರು ಕೊಡಗಿನ ಮೇಲೆ. ಇವರು ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ಕ್ಯಾಟ್ರಿಂಗ್ ಸರ್ವಿಸ್ನ ಮಾಡ್ಕೊಡ್ತಾರೆ ಅಂತ ಹೇಳ್ಬೋದು ಗಾಯ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.